ಪಾಂಡವಪುರ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು karnataka ಅನುವಾದ ಸಾಹಿತ್ಯ ಅಕಾಡೆಮಿ ಪ್ರಕಟಿಸಿರುವ malayalam ಕಾದಂಬರಿಯಾದ ಪಾಂಡವಪುರಂನ kannada ಅನುವಾದ ಪುಸ್ತಕದ ಕುರಿತು ಕೆಲವು ಮಾಹಿತಿನ ನೀಡಲು ಮುಂದಾಗುತ್ತಿದ್ದೇನೆ. ಮೂಲ ಲೇಖಕರು ಈ ಒಂದು ಪುಸ್ತಕವು malayalamನಲ್ಲಿ ಬಂದಿರುವಂಥ ಒಂದು ಕಾದಂಬರಿಯಾಗಿದೆ. ಈ ಕಾದಂಬರಿಯ ಲೇಖಕರು ಎ ಸೇತು ಮಾಧವನ್. kannadaಕ್ಕೆ ಇದನ್ನು ಕೆ ಕೆ ನಾಯರ್ ಅವರು ಅನುವಾದಿಸಿದ್ದಾರೆ. ನಮ್ಮೆಲ್ಲರಿಗೂ ಒಂದಲ್ಲ ಒಂದು ಹಂತದಲ್ಲಿ ಜೀವನದ ಚಕ್ರದಲ್ಲಿ ಸಿಲುಕಿ ಒಂದು ರೀತಿ ರಿಪಿಟೇಷನ್ ಮೋಡ್ನಲ್ಲೇ ಇರುವಂತೆ ಕೆಲವೊಮ್ಮೆ ಭಾಸವಾಗ್ತಾ ಇದೆ. ಕೆಲವು ಚಲನಚಿತ್ರಗಳು ಈ ಪುಸ್ತಕ ಓದುವಾಗ ನನಗೆ ನೆನಪಾಯಿತು. ನಮ್ಮಲ್ಲಿ ಬಹಳಷ್ಟು ಜನ ನೋಡಿರ್ಬೋದೇನೋ, ಆಂಗ್ಲ ಚಲನಚಿತ್ರದ ಪೈಕಿಯಲ್ಲಿ ಸೋರ್ಸ್ ಕೋಡ್ ಮತ್ತು ಇನ್ಸೆಪ್ಷನ್ ಈ ಒಂದು ಪುಸ್ತಕ ಓದಬೇಕಾದ್ರೆ ನನಗೆ ನೆನಪಾಗ್ತಾ ಇತ್ತು. ಹಳೆಯ ಕ್ಯಾಸೆಟ್ ಪ್ಲೇಯರ್ನಲ್ಲಿ ನಾವು ಹಾಡನ್ನು ಕೇಳ್ತಾ ಇದ್ದಾಗ ಅಥವಾ ಹಳೆಯ ರೆಕಾರ್ಡ್ಗಳು ಯಾವ್ದಾದ್ರು ಇದ್ದಾಗ ಅಲ್ಲೂ ಸಹ ಕೆಲವು ದಶಕದ ಹಿಂದೆ ಇದ್ದಂಥ ವಿ ಸಿ ಆರ್ ಅಥವಾ ವಿ ಸಿ ಪಿ ಏನಿದೆ ಅದರ ಮೂಲಕ ಅಥವಾ C D D V D ಪ್ಲೇಯರ್ಸ್ಗಳಲ್ಲೂ ಸಹ ಈ ಡಿಸ್ಕ್ ಸ್ಟಕ್ ಆಗುವಂಥ ಒಂದು ಪದ ನಮ್ಮ ನಮಗೆ ಅವಾಗವಾಗ ನೆನಪಿಗೆ ಈ ಒಂದು ಪುಸ್ತಕನ ಓದಬೇಕಾದ್ರೆ ಗೋಚರವಾಯಿತು ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳು ಆಟವಾಡುವಾಗ ಸಹ ನಾವು ಗಮನಿಸಿರ್ತೀವಿ, ನಾವೇ ಚಿಕ್ಕಂದಲ್ಲಿದ್ದಾಗಲೂ ಸಹ ಸ್ಟ್ಯಾಚು ಎಂದು ಹೇಳುವುದು ನೆನಪಿಗೆ ಬರುತ್ತದೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇರುವೆ, ಇದಕ್ಕೂ ಈ ಪುಸ್ತಕಕ್ಕೂ ಏನು ಸಂಬಂಧ, ಈ ಕಾದಂಬರಿಗೂ ಈ ಎಲ್ಲ ವಿಚಾರಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಈ ಒಂದು ವಿಷಯವನ್ನು ನಾವು ಮುಂದೆ ತಿಳಿಯಲಿಕ್ಕೆ ಹೋಗೋಣ. ನಿಮ್ಮಲ್ಲಿ ಅಂದರೆ ಈ ಒಂದು ಮಾಹಿತಿನ ತಿಳ್ಕೊಳ್ತಿರುವಂಥ ನೀವು ನಿಮ್ಮಲ್ಲಿ ಕೆಲವೊಬ್ಬರು ಈ ಸಂಚಿಕೆಯಲ್ಲಿ ಕೇಳುತ್ತಿರುವವರು ಕಂಪ್ಯೂಟರ್ ಸೈನ್ಸ್ ಅಥವಾ ಇನ್ಫಾರ್ಮೇಷನ್ ಟೆಕ್ನಾಲಜಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಿರ್ಬೋದು, ಪದವೀಧರರಾಗಿರ್ಬೋದು, ಅಥವಾ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರುವವರು ಆಗಿರ್ಬೋದು. ನೀವು ಈ ಒಂದು ಕ್ಷೇತ್ರದವರಾಗಿದ್ದರೆ ನೀವು ಈ ಪ್ರೋಗ್ರಾಮಿಂಗ್ ಎಂಬ ಒಂದು ವಿಷಯದಲ್ಲಿ ಆ ಒಂದು ಕೋರ್ಸ್ನಲ್ಲಿ ನೀವು ಗಮನಿಸಿರ್ಬೋದು, ಈ for loop, while loop, do while loop ಅನ್ನುವಂಥದ್ದು ಆ ಲೂಪ್ಸ್ಗಳನ್ನೆಲ್ಲ ಬಳಸಲಾಗುತ್ತೆ. ಯಾಕೆಂದರೆ ಆ ಲೂಪಲ್ಲಿ ಏನು ನಡೆಯುತ್ತೆ ಅದು ಪದೇ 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 ಪುನರಾವರ್ತಿತವಾಗಿ ನಡೀತಾ ಇರುತ್ತೆ ಅನ್ನೋದನ್ನು ನಿಮಗೆ ಗೊತ್ತಿರುತ್ತೆ. ಈ ಸಾಹಿತ್ಯವು ಒಂದು ರೀತಿ ಹಾಗೇನೆ ಒಂದು ಕಾಲದ ಸ್ನ್ಯಾಪ್ಶಾಟ್ ಇದ್ದಂಗೆ, ಟೈಮ್ ಫ್ರೇಮ್ ಇದ್ದಂಗೆ, ಆ ಟೈಮ್ ಟೈಮ್ ನನಗೆ ಸ್ಟಕ್ ಆದರೆ ಹೇಗಿರುತ್ತೆ ಆ ರೀತಿ ಈ ಒಂದು ಪುಸ್ತಕವನ್ನು ಓದಿ ಮುಗಿಸಿದಾಗ ಒಮ್ಮೆಲೆ ನಿಮಗೆ ಏನೋ ಒಂದು ರೀತಿ ಯಾವುದೋ ಒಂದು ಬೇರೆ ಒಂದು ಪ್ರಪಂಚದಲ್ಲಿ ಇದ್ದೀವೇನೋ ಅನ್ನುವಂಥ ಒಂದು ಭಾವ ಭಾವನೆ ಮೂಡುತ್ತೆ. ಮತ್ತು ಅದೇ ರೀತಿಯಲ್ಲೇ ಇದು ಯಾಕೆ ಹೀಗೆ ಎಂಬಂಥ ಒಂದು ಪ್ರಶ್ನೆ ನಿಮ್ಮೊಳಗೆ ಕಾಡಲು ಆರಂಭಿಸುತ್ತೆ. ತುಂಬ ಅತ್ಯಂತ ಸರಳ ಕನ್ನಡದಲ್ಲಿ ಮೂಡುವಂಥ ಈ ಒಂದು ಪುಸ್ತಕ ಅತ್ಯಂತ ಕಡಿಮೆ ಪುಟಗಳ ಇರುವಂಥ ಒಂದು ಕಾದಂಬರಿಯಾಗಿದೆ ಇದು ಅಂತ ಹೇಳ್ಬೋದು. ತುಂಬ ಕಡಿಮೆ ದರದಲ್ಲಿ ಇದು ನಿಮಗೆ ಲಭ್ಯವೂ ಇದೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಜಾಲತಾಣದಲ್ಲಿ ನೀವು ಈ ಕಾದಂಬರಿನ ಪಡ್ಕೋಬೋದಾಗಿದೆ.
ಈ ಒಂದು ಸಮಯವನ್ನು ಫ್ರೀಸ್ ಮಾಡಿ ಘಟನೆಗಳನ್ನು ಮೆಲುಕು ಹಾಕುತ್ತಾ ಕೆಲವೊಮ್ಮೆ ನಾವು ಸಹ ನಮ್ಮ ಹಿಂದಿನ ಕೆಲವು ಅನುಭವಗಳನ್ನು ಮೆಲುಕು ಹಾಕೋದನ್ನು ಗಮನಿಸಿರ್ಬೋದು. ಅದು ಬಾಲ್ಯದ ದಿನಗಳಿರ್ಬೋದು, ಶಾಲೆಯ ದಿನಗಳಿರ್ಬೋದು, ಅಥವಾ ಕೆಲಸದ ದಿನಗಳಿರ್ಬೋದು, ಅಥವಾ ಇನ್ನೂ ಸಂತೋಷಕರ ಕಾರಿಯಾದಂಥ ವಿಚಾರಗಳು, ಅದು ಹುಟ್ಟುಹಬ್ಬದ ಆಚರಣೆಗಳು, ಸಂಭ್ರಮಾಚರಣೆ, ಗೃಹ ಪ್ರವೇಶ, ಮದುವೆ, ಈ ರೀತಿ ಬಹಳಷ್ಟು ವಿಚಾರಗಳನ್ನು ಮೆಲುಕು ಹಾಕಲಿಕ್ಕೆ ನಾವೇನು ಮಾಡ್ಬಿಡ್ತೀವಿ, ಆ ಒಂದು ಟೈಮಿಗೆ ನಾವೇ ಕಾಲ್ಪನಿಕವಾಗಿ ನಮ್ಮನ್ನು ತೊಡಗಿಸ್ಕೊಂಡು ಆ ಒಂದು ಜಗತ್ತಿನೊಳಗೆ ಹೋಗಲಿಕ್ಕೆ ಪ್ರಯತ್ನ ಪಡ್ತೀವಿ. ಅದೇ ರೀತಿಯೇ ಈ ಕಾದಂಬರಿಯೂ ಹಾಗೆ. ಈ ಪುಸ್ತಕವನ್ನು ತೆಗೆದಾಗ ಒಂದು ಹೊಸ ಜಗತ್ತಿನತ್ತ ನಮ್ಮನ್ನು ಕರೆದೊಯ್ಯುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಕಾದಂಬರಿಯ ಒಂದು ಪ್ರಾರಂಭ ಒಂದು ರೈಲ್ವೆ ನಿಲ್ದಾಣದಲ್ಲಿ ಶುರುವಾಗಿ ಅಂತ್ಯವೂ ಅದೇ ಒಂದು ರೈಲ್ವೆ ನಿಲ್ದಾಣದಲ್ಲಿ ಆಗುತ್ತೆ. ಸಂಸಾರ, ದಾಂಪತ್ಯ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವತ್ತೂ ಅನ್ಯೋನ್ಯತೆಯಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನವನ್ನು ಜೀವನವನ್ನು ಸಾಗಿಸುವಂತಹ ದಂಪತಿಗಳನ್ನು ನಾವು ಕಾಲಕಾಲದಿಂದಲೂ ಗಮನಿಸುತ್ತಾ ಬಂದಿರುತ್ತೇವೆ. ಗಂಡ ಹೆಂಡತಿಯರಲ್ಲಿ ಬೆಸುಗೆ ತುಂಬ ಆಳವಾಗಿ ಆಳವಾಗಿರುತ್ತದೆ ಎನ್ನುವುದರಲ್ಲಿ ಎರಡನೇ ಮಾತಿಲ್ಲ. ಆದರೂ ಕೆಲವೊಮ್ಮೆ ಕೆಲ ಮದುವೆಗಳು, ಸಂಸಾರಗಳು ಮುರಿದು ಬೀಳುವುದನ್ನು ಈ ನಮ್ಮ ಸಮಾಜದಲ್ಲಿ, ಈ ನಮ್ಮ ವ್ಯವಸ್ಥೆಯಡಿಯಲ್ಲಿ ನಾವು ಕಾಣ್ತೇವೆ. ಎಲ್ಲೆಡೆ ಪುರುಷ ಪ್ರಧಾನವಾದಂಥ ಒಂದು ವ್ಯವಸ್ಥೆ ಇರುವುದರಿಂದ ಓರ್ವ ಗಂಡಿಗೆ ಸಿಗುವಂಥ ಸ್ವಾತಂತ್ರ್ಯ ಮತ್ತು ಹಕ್ಕು ಸಮನಾಗಿ ಆ ಹೆಣ್ಣಿಗೆ ಸಿಗುವುದಾ ಎಂಬಂಥ ಪ್ರಶ್ನೆಯನ್ನು ಹಲವು ಬಗೆಯಾದಂತಹ, ಹಲವು ರೀತಿಯಾದಂತಹ ಒಂದು ಸಮಸ್ಯೆಗಳನ್ನು ಪ್ರಶ್ನಿಸುವಂತಹ ಹಲವಾರು ಸ್ತ್ರೀವಾದಿ ಚಿಂತಕರುಗಳು, ಸ್ತ್ರೀವಾದಿಗಳು, ಬರಹಗಾರರು, ಲೇಖಕಿಗಳೆಲ್ಲ ಹೇಳುವಂಥ ವಿಚಾರಗಳನ್ನು ನಾವು ಗಮನಿಸಿರಬಹುದು. ಪ್ರತಿ ಸಮಾಜದಲ್ಲಿ ನಡೆಯುವಂತಹ ವಿಷಯವನ್ನೇ ತಿರುಳಾಗಿ ಈ ಒಂದು ಕಾದಂಬರಿಯಲ್ಲಿ ಲೇಖಕರು ಓದುಗರಿಗೆ ಪರಿಚಯಿಸುತ್ತಾ ಹೋಗುತ್ತಾರೆ. ಒಂದೇ ಪದದಲ್ಲಿ ಈ ಪುಸ್ತಕದ ಅಥವಾ ಈ ಕಾದಂಬರಿಯ ಒಂದು ಸಾರ ಏನು ಅಥವಾ ಯಾವುದರೊಂದಿಗೆ ಇದನ್ನು ಬೆಸೆಯಲಾಗಿದೆ ಎಂದು ನೀವು ಕೇಳಿದರೆ ಅದು ಒಂದೇ ಒಂದು ಪದದಲ್ಲಿ ನಾನು ಈ ಒಂದು ಕಾದಂಬರಿಯನ್ನು ವಿವರಿಸಬಹುದು. ಆ ಪದವೇ ಸಂಶಯ. ಈ ಕಾದಂಬರಿಯಲ್ಲಿ ಸಂಶಯ ಪಾತ್ರ ಎಷ್ಟು ಆಳವಾಗಿದೆ ಮತ್ತು ಈ ಸಂಶಯದ ಮೂಲಕ ಆಗುವಂತಹ ಅಡ್ಡ ಪರಿಣಾಮಗಳೇನು ಮತ್ತು ಪರಿಣಾಮಗಳೇನು, ಇದರ ಬಗ್ಗೆ ಇರುವಂತಹ ನಂಟೇನು ಅಥವಾ ಇದರ ಇರುವಂತಹ ಒಡನಾಟಗಳೇನು ಎಂಬುದನ್ನು ಮೆಲುಕು ಹಾಕುತ್ತಾ ಬೇರೆ ಬೇರೆ ಪಾತ್ರಗಳ ಮೂಲಕ, ಕತೆಗಳ ಮೂಲಕ ಓದುಗರಿಗೆ ಉಪಕಥೆಗಳ ಮೂಲಕವೂ ಸಹ ಕೆಲವು ವಿಷಯಗಳನ್ನು ಹಂಚುತ್ತಾ ಹೋಗ್ತಾರೆ ಲೇಖಕರಾದಂತಹ, ಮೂಲ ಲೇಖಕರಾದಂತಹ ಎ ಸೇತು ಮಾಧವನ್ರವರು. ಇದನ್ನು ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಕೆ ಕೆ ನಾಯರವರು ಸುಲಲಿತವಾಗಿ ಓದಿಸಿಕೊಂಡು ಹೋಗುವ ರೀತಿಯಲ್ಲಿ ಅನುವಾದಿಸಿಕೊಟ್ಟಿದ್ದಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾಕೋ ಏನೋ ಆಕೆಯ ಮೇಲೆ ತೀರದ ಸಂಶಯದಿಂದ ಈ ಒಂದು ಕಾದಂಬರಿಯಲ್ಲಿ ಪಾತ್ರಧಾರಿಯಾಗಿರುವಂತಹ ಮೂಲ ಒಂದು ಪಾತ್ರಧಾರಿಯಾದಂತಹ ದೇವಿ, ಅಂದರೆ ದೇವಿ ಟೀಚರ್ ಅವರ ಗಂಡನಾದಂತಹ ಕುಂಜುಕುಟ್ಟನ್ ಅಂದರೆ ಕುಂಜುಣ್ಣಿ ಮೇನನ್ ಎಂಬಂತಹ ಓರ್ವ ವ್ಯಕ್ತಿಯ ಕುರಿತಾಗಿಯೂ, ಆ ವ್ಯಕ್ತಿಯ ಹಿನ್ನೆಲೆಯನ್ನು ಇಟ್ಟುಕೊಂಡು ಆತನ ಜೊತೆಗೆ ಕೆಲಸ ಮಾಡಿದವನೆಂದು ಹೇಳುತ್ತಾ, ಇನ್ನೋರ್ವ ಆತನ ಗೆಳೆಯನೋ ಅಥವಾ ಆತನ ಸಹೋದ್ಯೋಗಿಯೋ ದೂರದ ಒಂದು ಪ್ರದೇಶವಾದಂತಹ ಪಾಂಡವಪುರದ ಕಾರ್ಖಾನೆಯಿಂದ ಈತನ ಒಂದು ತನ್ನ ಸ್ನೇಹಿತನ ಅಥವಾ ತನ್ನ ಓರ್ವ ಉದ್ಯೋಗಿ ಸಹೋದ್ಯೋಗಿಯ ಮನೆಗೆ ಬಂದ್ ಬರುವಂಥ ಒಂದು ಪಯಣದ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಬಂದಂತಹ ಆ ಓರ್ವ ಅತಿಥಿ ಯಾರಿದ್ದಾರೋ ಆ ಅತಿಥಿ ಹೇಗೆ ಯಾವ ರೀತಿ ತನ್ನ ಒಂದು ಕುಂಜುಣ್ಣಿಯ ಒಂದಿಗೆ ಇರುವಂಥ ವಿಚಾರಗಳನ್ನು ಮತ್ತು ವಿಷ ವಿಷಯಗಳನ್ನು ಅವರ ಕುಟುಂಬದಲ್ಲಿರುವಂಥವರೊಂದಿಗೆ ಹೇಗೆ ಬೆರೆಯುತ್ತಾನೆ ಎಂಬುವಂಥ ಒಂದು ವಿಚಾರವನ್ನು ಈ ಒಂದು ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ ಹೋಗ್ತಾರೆ. ಕುಂಜುಣ್ಣಿ ತನ್ನ ಹೆಂಡತಿಯಾದಂತಹ ದೇವಿಯನ್ನು ಬಿಟ್ಟು ಹೋಗಿ ಹಲವು ವರ್ಷಗಳಾಗಿದೆ. ಬಹಳ ವರ್ಷಗಳ ಬಳಿಕ ಈ ಓರ್ವ ವ್ಯಕ್ತಿ ಯಾರಿದ್ದಾನೆ, ಈ ಅನಾಮಧೇಯ ಓರ್ವ ಸ್ಟ್ರೇಂಜರ್ ಅಂತಲೇ ನಾವು ಹೇಳ್ಬೋದು. ಈ ಅನಾಮಧೇಯ ವ್ಯಕ್ತಿ ಹೇಗೆ ಈ ಒಂದು ಕುಟುಂಬದೊಂದಿಗೆ ತನ್ನ ಒಂದು ವಿಚಾರಗಳನ್ನು ಮಂಡಿಸುತ್ತಾ, ಅದರಲ್ಲಿಯೂ ದೇವಿಯ ಮನ ಒಲಿಸುವತ್ತ ಹೇಗೆ ಕಾತುರನಾಗಿ ಹೋಗ್ತಾನೆ, ಕಡೆಯಲ್ಲಿ ದೇವಿಯನ್ನು ಹೇಗೆ ಆತ ತನ್ನದಾಗಿಸಿಕೊಳ್ಳಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯಾವ ಯಾವ ರೀತಿಯಲ್ಲಿ ಹುನ್ನಾರಗಳನ್ನು ನಡೆಸ್ತಾ ಹೋಗ್ತಾನೆ, ಯಾವ್ಯಾವ ರೀತಿಯಲ್ಲಿ ಆಕೆಯ ಮನಸ್ಸನ್ನು ಬದಲಿಸಲು ಪ್ರಯತ್ನಿಸುತ್ತಾನೆ, ಮತ್ತು ಆಕೆಯ ಜೊತೆಗಿರುವಂತಹ ದೇವಿಯ ಮಗನಾದಂತಹ ರಘುವಾಗಿರಬಹುದು ಅಥವಾ ಕುಂಜುಕುಟ್ಟನ್ರ ತಂಗಿಯಾದಂತಹ ಶ್ಯಾಮಲ, ಆತನ ತಾಯಿ ಅಜ್ಜಿ ಪಾತ್ರದಲ್ಲಿ ಸಹ ಈ ಒಂದು ಕಾದಂಬರಿ ನಮಗೆ ಗೋಚರಿಸ್ತಾ ಹೋಗ್ತಾರೆ. ಈ ಒಂದು ವಿಷಯವನ್ನು ನಾನು ಸುಲಲಿತವಾಗಿ ಹಾಗೆ ಹೇಳ್ತಾ ಹೋಗ್ಬೋದು. ಆದರೆ ಕೆಲವೊಂದು ವಿಚಾರಗಳನ್ನು ಅದನ್ನು ನಾನು ಸ್ಪಾಯ್ಲರ್ ಅಲರ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕೆಲವೊಂದು ವಿಷಯಗಳನ್ನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗ್ತಿಲ್ಲ. ಅದನ್ನು ನೀವು ಓದಿ ತಿಳ್ಕೊಳ್ಳಿ, ಆವಾಗಲೇ ನಿಮಗೆ ಬಹಳಷ್ಟು ಒಂದು ರೋಚಕವಾದಂಥ ವಿಷಯಗಳೆಲ್ಲ ಹೊರಬರುತ್ತೆ ಈ ಪುಸ್ತಕದಲ್ಲಿ ಅಂತ ಹೇಳೋದಕ್ಕೆ ನಾನು ಮುಂದಾಗ್ತೇನೆ. ಮನೆಯಲ್ಲಿ ದೇವಿ, ರಘು, ತನ್ನ ಗಂಡ ಕುಂಜುಕುಟ್ಟನ್, ಅಮ್ಮ, ಈಗ ಈ ರೀತಿ ಅಜ್ಜಿ ಯಾರ್ಯಾರಿದ್ದಾರೋ ಅವರ ಒಂದು ನಿವಾಸಕ್ಕೆ ಈತ ತೆರಳುತ್ತಾನೆ. ಯಾರು? ನಮ್ಮ ಈ ಒಂದು ಪಾತ್ರಧಾರಿ. ಆ ಮನೆಯಲ್ಲಿರುವವರೊಂದಿಗೆ, ಅದರಲ್ಲಿಯೂ ರಘು ಮತ್ತು ಶ್ಯಾಮಲಗಳ ಜೊತೆ ಹಲವು ಬಗೆಯಾದ ಕತೆಗಳನ್ನು ಈ ಪಾಂಡವಪುರಕ್ಕೆ ಸಂಬಂಧಪಟ್ಟಂತೆ ವಿವರಿಸ್ತಾ, ಪುರಾಣ ಮತ್ತು ಪಾಂಡವಪುರದ ಕಾರ್ಖಾನೆಗೆ ಸಂಬಂಧಿಸಿದಂತಹ ಹಲವು ಕುತೂಹಲಕಾರಿ ವಿಷಯಗಳನ್ನು ವಿವರಿಸುತ್ತಾ, ಒಂದು ದಿನದ ಅತಿಥಿ ಎಂದು ಬಂದವನು ನಂತರ ಹಲವು ದಿನಗಳವರೆಗೂ ಆತ ಅಲ್ಲೇ ಕಳೆಯುವಂತಹ ಪ್ರಸಂಗಕ್ಕೆ ಒಳಪಟ್ಟು ನಂತರದಲ್ಲಿ ಆತನ ಅಸ್ತಿತ್ವದ ಬಗ್ಗೆಯೇ ಎಲ್ಲರೂ ಪ್ರಶ್ನೆ ಹಾಕುವಂತೆ ಮತ್ತು ಓದುಗರಿಗೂ ಸವಾಲೆಸಗುವಂತಹ ಯಕ್ಷ ಪ್ರಶ್ನೆಯ ಉತ್ತರವಾದ ಈ ಅನಾಮಧೇಯ ಪಾತ್ರಧಾರಿಯನ್ನು ತಿಳಿಯಲು ಬಯಸುವ ಓದುಗರಿಗೆ ಪುಸ್ತಕದ ಅಂತ್ಯದಲ್ಲಿ ಒಂದು ಕುತೂಹಲ ಕಾದಿದೆ.
ಈ ಹಿಂದೆಯೇ ಹೇಳಿದಂತೆ ಬೇರೆ ಬೇರೆ ವಿಷಯಗಳನ್ನು ಪದೇ ಪದೇ ಪುನರಾವರ್ತಿಸುತ್ತಾ ಕಥೆಯ ಬೇರನ್ನು ಓದುಗರ ಬಳಿ ಭದ್ರಪಡಿಸುತ್ತಾ ಆ ಬೇರೆ ಆ ಬೇರೆ ನಿಜವೋ ಅಥವಾ ಬಿಂಬವೋ ಎಂಬಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾತ್ರಗಳಷ್ಟೇ ಅಲ್ಲದೆ ಓದುಗರಿಗೂ ಕಸಿವಿಸಿ ಉಂಟು ಮಾಡಬಲ್ಲ ಚತುರತೆಯಿಂದ ಕೂಡಿದ ಕಾದಂಬರಿ ಎಂದು ಇದನ್ನು ಹೇಳಬಹುದು. ಆನ್ಲೈನ್ನಲ್ಲಿ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಒಂದು ಜಾಲತಾಣದಲ್ಲಿ ಈ ಪುಸ್ತಕವನ್ನು ಖರೀದಿ ಮಾಡಿ ಓದಿ ಮತ್ತು ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಈ ಒಂದು ಕಮೆಂಟ್ ಸೆಕ್ಷನ್ ಕೆಳಗೆ ಸಹ ನೀವು ನೀಡಬಹುದಾಗಿದೆ. ಮತ್ತು ಇನ್ನೊಂದು ವಿಷಯವೇನು ಅಂದರೆ, ಈ ಒಂದು ಕಥೆಯಲ್ಲಿರುವಂಥ ಪಾತ್ರಗಳ ಹೆಸರು, ಅದರಲ್ಲಿ ಕುಂಜುಕುಟ್ಟನ್, ಕುಂಜುಣ್ಣಿ ಮೇನನ್ ಆಗಿರ್ಬೋದು, ಉಣ್ಣಿ ಮೇನನ್ ಮೇಷ್ಟ್ರ ಪಾತ್ರವಾಗಿರ್ಬೋದು, ದೇವಿ ಟೀಚರ್, ಅದರ ಕುಂಜುಣ್ಣಿಯ ಮೇನನ್ರ ಹೆಂಡತಿ, ಮಡದಿ, ಅಜ್ಜಿ, ರಘು, ಶ್ಯಾಮಲಾ, ರಾಮಕೃಷ್ಣನ್ ನಾಯರ್ ಅಥವಾ ಮಾಜಿ ಯೋಧ ಅಥವಾ ಸೈನಿಕ, ಅಚ್ಚು ಕುರುಪ್, ಎಲ್ಲವೂ ನಿಮ್ಮೊಂದಿಗೆ ಒಂದು ರೀತಿ ಬೆಸುಗೆಯಂತೆ ಸಾಹಿತ್ಯದ ಅಲೆಯಲ್ಲಿ ನಿಮ್ಮೊಂದಿಗೆ ಈ ಕಾದಂಬರಿಯ ಒಂದು ದೋಣಿ ಏನಿದೆ ಅದು ಪಯಣಿಸ್ತಾ ಕರ್ಕೊಂಡು ಹೋಗುತ್ತೆ ಅನ್ನೋದರಲ್ಲಿ ಅದರ ಬಗ್ಗೆ ನಾನು ಆಶಿಸುತ್ತಾ, ನಿಮಗೂ ಸಹ ಒಂದು ಪಯಣದ ಪಯಣದ ರೋಚಕತೆ ಮತ್ತು ಪಯಣದ ಒಂದು ಅನುಭವ ಪಡೆಯಲಿ ಪಡೆಯೋದಕ್ಕೆ ಅದು ಉತ್ಸುಕವಾಗುತ್ತೆ ಈ ಒಂದು ಪುಸ್ತಕ ಕಾದಂಬರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಹೋಗ್ತೀನಿ. ಈ ಸಾಹಿತ್ಯದ ಅಲೆಯಲ್ಲಿ ಈ ಪಾಂಡವಪುರ ಎಂಬಂತಹ ಒಂದು ಕಾದಂಬರಿಯ ದೋಣಿಯಲ್ಲಿ ತೇಲುತ್ತಾ ತೇಲುತ್ತಾ ಒಂದು ರೀತಿಯಾದಂತಹ ಉತ್ತಮವಾದಂತಹ ಅನುಭವವನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನೊಂದು ಪುಸ್ತಕ ಒಂದು ಸಂಚಿಕೆಯಲ್ಲಿ, ಇನ್ನೊಂದು ಪುಸ್ತಕ ಪರಿಚಯಲ್ಲಿ ಮತ್ತೆ ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ಮೂಲಕ ತಿಳಿಸಿ ಮತ್ತು ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಮತ್ತು ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ. ಧನ್ಯವಾದಗಳು.